ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಹೊಸ ಯೋಜನೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಯ ಮೂಲಕ ಪ್ರತಿಯೊಬ್ಬರೂ ಸಹ ಐದು ಸಾವಿರ ರೂಪಾಯಿನ ನೀವು ಪಡ್ಕೋಬೋದಾಗಿದೆ. ಸೊ ಈ ಒಂದು ಯೋಜನೆಗೆ ಯಾರ್ಯಾರು ಅಪ್ಲೈ ಮಾಡ್ಬೋದು, ಏನೇನು ಕಂಡೀಷನ್ಸ್ ಇದೆ, ಎಲ್ಲಿ ಹೋಗಿ ಅಪ್ಲೈ ಮಾಡೋದು, ಹೇಗೆ ಪ್ರತಿ ತಿಂಗಳು ನೀವು ಐದು ಸಾವಿರನ ಪಡ್ಕೊಳ್ಳೋದು ಅಂತ ಎಲ್ಲ ಒಂದು ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಕರ್ನಾಟಕ ಸರ್ಕಾರದಿಂದ ಹೇಗೆ ಒಂದು ಈ gruhalakshmi ಯೋಜನೆಯಿಂದ ಮಹಿಳೆಯರು ಎರಡು ಸಾವಿರ ರೂಪಾಯಿ ಉಚಿತವಾಗಿ ಪಡ್ಕೊಳ್ತಿದ್ದಾರೋ, ಅದೇ ರೀತಿಯಾಗಿ ನೀವು ಸಹ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಮೂಲಕ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿನ ಪಡ್ಕೋಬೋದಾಗಿದೆ. ಹಾಗೆ ಇದರಲ್ಲಿ gruhalakshmi ಯೋಜನೆಯಲ್ಲಿ ಏನಪ್ಪ ಅಂದರೆ ಬರೀ ಮಹಿಳೆಯರಿಗೆ ಮಾತ್ರ ಅವರು ಉಚಿತವಾಗಿ ಕೊಡ್ತಾಯಿದ್ರು. ಆದರೆ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಮೂಲಕ ಮಹಿಳೆಯರಾಗಿರ್ಬೋದು, ಇಲ್ಲ ಪುರುಷರಾಗಿರ್ಬೋದು, ಇಲ್ಲ ನೀವು ಗಂಡ ಹೆಂಡತಿ ಆಗಿದ್ದರೆ ಇಬ್ಬರೂ ಸಹ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ ಪ್ರತಿ ತಿಂಗಳು ನೀವು ಐದು ಸಾವಿರ ರೂಪಾಯಿಯಷ್ಟು ಹಣವನ್ನು ಪಡ್ಕೋಬೋದಾಗಿದೆ. ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಯಾವುದೇ ಒಂದು ಜಾತಿ ಕಂಡೀಷನ್ ಏನಿಲ್ಲ. ನೀವು ಜನರಲ್ ಕ್ಯಾಟಗರಿ ಆಗಿರ್ಬೋದು, ಇಲ್ಲ ಒ ಬಿ ಸಿ ಆಗಿರ್ಬೋದು, ಇಲ್ಲ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಯಾವುದೇ ಕ್ಯಾಸ್ಟ್ನವರಾಗಿದ್ದರೂ ಸಹ ಈ ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿದೆ. ಮತ್ತು ನಿಮ್ಮ ಒಂದು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಹಾಗೆ ಆ್ಯಕ್ಟಿವೇಟ್ ಆಗಿರುವಂಥ ಬ್ಯಾಂಕ್ ಅಕೌಂಟ್ ಇದ್ದರೆ ಸಾಕಾಗುತ್ತೆ. ಹಾಗೆ ಈ ಒಂದು ಯೋಜನೆಗೆ ಎಲ್ಲ ಏಜ್ನವರು ಅಪ್ಲೈ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇದರಲ್ಲಿ ಒಂದು ಕಂಡೀಷನ್ಸ್ ಇದೆ, ಏನಂದರೆ ಏಜ್ ಲಿಮಿಟ್ ಇದೆ. ಅಂದರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಹದಿನೆಂಟು ವರ್ಷ ಇಂದ ಮೇಲ್ಪಟ್ಟವರು ಹಾಗೆ ನಲವತ್ತು ವರ್ಷದ ಒಳಗಿನವರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿದೆ. ಅಂದರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗೂ ಈ ಯೋಜನೆಗೆ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಮತ್ತು ಎಲ್ಲಿ ಹೋಗಿ ಈ ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದು ಅಂದರೆ, ನಿಮ್ಮ ಹತ್ತಿರದ ಬ್ಯಾಂಕ್ನಲ್ಲಿ ಹೋಗಿ ಅಟಲ್ ಪೆನ್ಷನ್ ಯೋಜನೆ ಗೊತ್ತಾಯ್ತಲ್ಲ ನಿಮಗೆ. ಈ ಒಂದು ಯೋಜನೆ ಹೆಸರು ಏನು ಅಂದರೆ ಅಟಲ್ ಪೆನ್ಷನ್ ಯೋಜನೆ ಅಂತ. ಈ ಒಂದು ಹೆಸರನ್ನು ನೀವು ಅಲ್ಲಿ ಸ್ಕೀಮ್ ಹೆಸರು ಹೇಳಿದ್ರೆ ಅವರು ನಿಮಗೆ ಏನೆಲ್ಲ ಒಂದು ಈ ಸ್ಕೀಮ್ ಇದೆ, ಸ್ಕೀಮ್ ಬೆನಿಫಿಟ್ ಏನಿರುತ್ತೆ ಅಂತ ಮಾಹಿತಿಯೆಲ್ಲ ನಿಮಗೆ ಕೊಡ್ತಾರೆ. ಅದಕ್ಕೂ ಮುಂಚೆ ಈ ಸ್ಕೀಮ್ ಉಚಿತವಾಗಿ ಐದು ಸಾವಿರ ಕೊಡ್ತಾರಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನೀವು ತಿಂಗಳಿಗೆ ನಿಮ್ಮ ಒಂದು ಏಜಿಗೆ ಅನುಸಾರವಾಗಿ ತಿಂಗಳಿಗೆ ಇಷ್ಟು ದುಡ್ಡು ಅಂತ ನೀವು ಬ್ಯಾಂಕ್ಗೆ ಕಟ್ಟುತ್ತಾ ಹೋದರೆ, ಅಂದರೆ ಈ ಒಂದು ಯೋಜನೆಗೆ ನೀವು ಕಟ್ಟುತ್ತಾ ಹೋದರೆ ನಿಮಗೆ ಒಂದು ಅರವತ್ತು ವರ್ಷದ ನಂತರ ನಿಮಗೆ ಪೆನ್ಷನ್ ಹಣ, ಸರ್ಕಾರದಿಂದ ಒಂದು ಪೆನ್ಷನ್ ಹಣ ಬರುತ್ತೆ. ನೀವು ಸಾಯೋವರೆಗೂ ಸಹ ನಿಮಗೆ ಈ ಪೆನ್ಷನ್ ಹಣ ಬರ್ತಾನೆ ಇರುತ್ತೆ. ನೀವು ವಯಸ್ಸಾದ ಮೇಲೆ ನೀವು ಮಕ್ಕಳ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ಇವಾಗಲಿಂದನೇ ನೀವು ನಿಮ್ಮ ಒಂದು ವೃದ್ಧಾಪ್ಯದ ಒಂದು ಒಂದು ಪೆನ್ಷನ್ ಯೋಜನೆಯನ್ನು ನೀವು ಈ ರೀತಿ ಒಂದು ಸ್ಕೀಮ್ ಮೂಲಕ ಮಾಡ್ಕೋಬೋದಾಗಿದೆ. ಯಾವುದೇ ಟೆನ್ಷನ್ ಇಲ್ದಿರ ನೀವು ಆರಾಮಾಗಿರ್ಬೋದು. ನಿಮ್ಮ ವಯಸ್ಸಾದಂಥ ಕಾಲಕ್ಕೆ ಈ ಒಂದು ಯೋಜನೆ ನೀವು ಅಪ್ಲೈ ಮಾಡಿಬಿಟ್ರೆ ತಿಂಗಳಿಗೆ ಇಷ್ಟು ದುಡ್ಡು ಅಂದರೆ ಏಜ್ ಅನುಸಾರವಾಗಿ ಇರುತ್ತೆ. ನೀವು ಇಲ್ಲಿರುವಂಥ ಚಾರ್ಟ್ನ ಗಮನಿಸಿದರೆ ನೀವು ಹದಿನೆಂಟು ವರ್ಷದವರಾಗಿದ್ದರೆ ನೀವು ತಿಂಗಳಿಗೆ ಸಾವಿರ ರೂಪಾಯಿನ, ಅಂದರೆ ನೀವು ಅರವತ್ತು ವರ್ಷ ನಿಮಗಾದಾಗ ತಿಂಗಳಿಗೆ ಸಾವಿರ ರೂಪಾಯಿ ಪಡ್ಕೊಬೇಕಂದ್ರೆ ಇವಾಗ ತಿಂಗಳಿಗೆ ಎಷ್ಟು ರೂಪಾಯಿ ಕಟ್ಟಬೇಕಂದ್ರೆ ನಲ್ವತ್ತ ಎರಡು ರೂಪಾಯಿ ಕಟ್ಟಬೇಕಾಗುತ್ತೆ. ಹಾಗೆ ಎರಡು ಸಾವಿರ ರೂಪಾಯಿ ಅಂದರೆ ಎಂಬತ್ನಾಲ್ಕು ರೂಪಾಯಿ, ಮೂರು ಸಾವಿರ ರೂಪಾಯಿ ಸಿಗಬೇಕು ಅಂದರೆ ನೂರ ಇಪ್ಪತ್ತಾರು ರೂಪಾಯಿ ಕಟ್ಟಬೇಕಾಗುತ್ತೆ, ನಾಲ್ಕು ಸಾವಿರ ರೂಪಾಯಿ ಅಂದರೆ ನೂರ ಅರವತ್ತೆಂಟು ಕಟ್ಟಬೇಕಾಗುತ್ತೆ, ಐದು ಸಾವಿರ ರೂಪಾಯಿ ಸಿಗಬೇಕಂದ್ರೆ ಇನ್ನೂರ ಹತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ಇದು ಈ ರೀತಿಯಾಗಿ ನಿಮ್ಮ ವಯಸ್ಸಿನ ಅನುಸಾರವಾಗಿ ಇದು ಚೇಂಜಸ್ ಆಗ್ತಾ ಹೋಗುತ್ತೆ. ನೀವು ಅಲ್ಲಿ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದ್ರೆ ನಿಮ್ಮ ಏಜಿಗೆ ತಕ್ಕಂತೆ ನೀವು ಎಷ್ಟು ವರ್ಷ ಕಟ್ಟಬೇಕು, ಹಾಗೆ ತಿಂಗಳಿಗೆ ಎಷ್ಟು ರೂಪಾಯಿನ ಕಟ್ಟಬೇಕು ಅನ್ನೋದನ್ನು ಅವರೇ ತಿಳಿಸ್ಕೊಡ್ತಾರೆ. ನೋಡಿ, ನೀವು ಕಮ್ಮಿ ದುಡ್ಡು ಇವಾಗ ಎಷ್ಟು ಕಮ್ಮಿ ದುಡ್ಡು ಕಟ್ಟಿ ನಂತರ ನೀವು ನಿಮ್ಮ ಒಂದು ಏಜ್ ಆದಂಥ ಕಾಲದಲ್ಲಿ ಅವತ್ತಿಗೆ ಏನಿರುತ್ತೆ ಅಂದರೆ ಎಷ್ಟು ಬೆಲೆ ಏರಿಕೆ ಆಗಿರುತ್ತಲ್ವ, ಅಂಥ ಟೈಮಲ್ಲಿ ನಿಮಗೆ ಒಳ್ಳೆಯ ದುಡ್ಡನ್ನು ನೀವು ಪಡ್ಕೋಬೋದು. ಹಾಗಾಗಿ ಇವಾಗ ಏನು ಉಳಿಸ್ತೀರೋ ಅದು ನಿಮ್ಮನ್ನು ಮುಂದೆ ಉಳ್ ವಯಸ್ಸಾದ ಮೇಲೆ ನಿಮ್ಮನ್ನು ಆ ದುಡ್ಡು ಉಳಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ಕೀಮ್ನ ಪ್ರಯೋಜನ ಎಲ್ಲರೂ ಸಹ ಪಡ್ಕೊಳ್ಳಿ. ನೀವೆಲ್ಲೋ ಒಂದು ಕಡೆ ಹಣನ ವೇಸ್ಟ್ ಮಾಡಿಬಿಡ್ತೀರಾ, ಇನ್ನೂರು ಮುನ್ನೂರು ರೂಪಾಯಿ ಎಲ್ಲೋ ತಿಂಗಳಿಗೆ ಒಂದಷ್ಟು ವೇಸ್ಟ್ ಮಾಡ್ತೀರಾ, ಅದನ್ನೇ ನೀವು ಉಳಿಸ್ಕೊಂಡ್ರೆ ನಿಮ್ಮ ಒಂದು ವೃದ್ಧಾಪ್ಯದ ಟೈಮಲ್ಲಿ ಯಾವುದೇ ಒಂದು ತೊಂದರೆ ಇಲ್ದಿರ ಆರಾಮಾಗಿ ಮನೇಲಿ ಕೂತ್ಕೊಂಡು ಯಾರ ಮೇಲೂ ಡಿಪೆಂಡ್ ಆಗದಿರ ನೀವು ನಿಮ್ಮ ಜೀವನವನ್ನು ಸಾಗಿಸ್ಬೋದು. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅನಿಸುತ್ತೆ ಇದು ಅಟಲ್ ಪೆನ್ಷನ್ ಯೋಜನೆ ಅಂತ. ಎಲ್ಲರೂ ಹೋಗಿ ಈ ಒಂದು ಯೋಜನೆಯ ಉಪಯೋಗವನ್ನು ಪಡ್ಕೊಳ್ಳಿ. ಇವತ್ತಿನ ಮಾಹಿತಿ ಇಷ್ಟೇ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ gruhalakshmi, ಅನ್ನಭಾಗ್ಯ ಇಲ್ಲ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.